ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಹಿಂದೂ ಸಂಘಟನೆ ಕಾರ್ಯಕರ್ತರ ಆಕ್ರೋಶ, ಮಾನವ ಸರಪಳಿ ರಚಿಸಿ ಪ್ರತಿಭಟನೆ. nagamangala ದಲ್ಲಿ ಗಣಪತಿ ಮೂರ್ತಿ ವಿಸರ್ಜನೆ ವೇಳೆ ನಡೆದಿರುವ ಗಲಭೆ ವಿರುದ್ಧ ಪಟ್ಟಣದಲ್ಲಿ ವಿಶ್ವ ಹಿಂದೂ ಪರಿಷತ್ ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಶುಕ್ರವಾರ ಪ್ರತಿಭಟನೆಯನ್ನ ನಡೆಸಿದರು. ಹಳೆ ಬಸ್ ಸ್ಟ್ಯಾಂಡ್ ವೃತ್ತದಿಂದ ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರು ಗಲಭೆ ವಿರುದ್ಧ ಮಾನವ ಸರಪಳಿ ರಚಿಸಿ ಪ್ರತಿಭಟನೆಯನ್ನ ನಡೆಸಿದರು. ಕೆಲ ಹೊತ್ತು ವಾಹನ ಸಂಚಾರ ಅಸ್ತವ್ಯಸ್ತವಾಗಿತ್ತು. ಕೆಲವು ಪ್ರಯಾಣಿಕರು ವಾಹನಗಳಿಂದ ಇಳಿದು ಬಂದು ಪ್ರತಿಭಟನೆಯಲ್ಲಿ ಜೊತೆಗೂಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹಿಂದೂಪರ ಸಂಘಟನೆ ಕಾರ್ಯಕರ್ತ ಮೊಬೈಲ್ ಪುನೀತ್ ಮಾತನಾಡಿ, ಗಲಭೆ ಪೂರ್ವ ಆಯೋಜಿತವಾಗಿದೆ. ನಿರ್ದಿಷ್ಟ ಧರ್ಮೀಯರು ಅಶಾಂತಿ ಸೃಷ್ಟಿಸಲು ನಡೆಸಿರುವ ಗಲಭೆ ಇದಾಗಿದ್ದು, ಮೊದಲೇ ಪೆಟ್ರೋಲ್ ಬಾಂಬ್, ಕಲ್ಲು, ಗಾಜಿನ ಬಾಟಲಿ, ಕಬ್ಬಿಣದ ರಾಡಿನಂತಹ ಮಾರಕಾಸ್ತ್ರಗಳನ್ನ ಶೇಖರಣೆ ಮಾಡಿಕೊಂಡು ಗಣಪತಿ ಮೂರ್ತಿ ವಿಸರ್ಜನೆ ಮೆರವಣಿಗೆ ತೆರಳುತ್ತಿದ್ದವರ ಮೇಲೆ ಏಕಾಏಕಿ ದಾಳಿ ಮಾಡಿದ್ದಾರೆ ಅಂತ ತಿಳಿಸಿದರು. ಈ ಸಮಯದಲ್ಲಿ ಕಕ್ಕೇರಿಯ ಬಜರಂಗದಳ, ವಿಶ್ವ ಹಿಂದೂ ಪರಿಷತ್, ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರು nagamangala ಗಲಭೆ ಖಂಡಿಸಿ ಶುಕ್ರವಾರ ಪ್ರತಿಭಟನೆಯನ್ನ ನಡೆಸಿದ್ರು. ಪುನೀತ್, ಅಕ್ಷಯ್, ಜೇಟು ಸಿಂಗ್, ಹೇಮಣ್ಣ ಶೆಟ್ಟಿ, ಕೊರಿಯರ್ ಗುರುಪ್ರಸಾದ್ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು.
ಎರಡು ಜೋರ ಹೇಳಬೇಕು, ಯಾರು ಹೆದರ್ಕೊಂಡೆ ಹೇಳ್ಬಾರ್ದು. ಭಾರತ್ ಮಾತಾ ಕಿ ಜೋರ ಕೈ ಮೇಲೆ ಹತ್ಬೇಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಕರ್ನಾಟಕ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ. ಈಗ ಎಲ್ಲರೂ ನೋಡ್ತಾ ಇದ್ದೀರಾ, ಇದು ಮಹಾರಾಷ್ಟ್ರಕ್ಕೆ ಕೋಳೆ ಆಯಿತು, ಹಿಂದೂಗಳಿಗೆ UPಗೆ ಸಹಿಸಿದ್ದಾರೆ, ರಾಜಸ್ಥಾನ್ಗೆ ಕನ್ಹಯ್ಯಲಾಲ್ಗೆ ಸಹಿಸುವಾಗ ನಾವು ಕಿಕ್ಕೇರಿಲಿ ಸಹ ಇದೇ ಟೈಪ್ ಸ್ಟ್ರೈಕ್ ಮಾಡಿದ್ದೀವಿ. ಹಿಂಗೆ ದಿನ ದಿನ ಒಬ್ರು ಮತ್ತೆ ಒಬ್ರಿಗೆ ಸಹಿಸ್ತಾ ಸಹಿಸ್ತಾ ಎಲ್ಲ ನಮ್ಮ ಮಂಡ್ಯ ಜಿಲ್ಲೆಗೆ ಬಂದಿದ್ದಾರೆ. ಆ ಮುಸ್ಲಿಂ ಸಂಘಟನೆ, ಆ ಉಗ್ರಗಾಮಿ ಸಂಘಟನೆ ನೀವು ಎಲ್ಲ ನೋಡಿದ್ರ, ನಿಮ್ ಕಣ್ಣಲ್ಲಿ ನೋಡಿದ್ರ. ನಾವೇನ್ ನೋಡ್ತಾ ಇದೆ ಬೇರೆ ರಾಜ್ಯಕ್ಕೆ ಅಲ್ಲಿ ನೋಡಿದ್ರ, ನಾವೇನ್ ನೋಡ್ತಾ ಇದೆ ಬೇರೆ ರಾಜ್ಯಕ್ಕೆ ಆಗ್ತಾ ಇದೆ, ಇನ್ನು ನಮ್ಮ ಕರ್ನಾಟಕಕ್ಕೆ ಆಗಿಲ್ಲ. ಕೇಳ್ತಾ ಇದ್ರಲ್ವಾ? ಈಗ ಕರ್ನಾಟಕಕ್ಕೆ ಆಗಿ ಉಡುಪಿಗೆ, ಮಂಗಳೂರಿಗೆ ಆ ಕಡೆ ಸುಮಾರು ಕೇಸ್ ಆಗಿದೆ. ಎಷ್ಟು ಜನ ನಮ್ಮ ಹಿಂದೂಗಳಿಗೆ ಸಹಿಸಿದ್ದಾರೆ. ಈಗ ನಮ್ಮ nagamangala ಅಂದ್ರೆ ತುಂಬಾ ನಮ್ಮ KR ತಾಲೂಕೆ ಬಾರ್ಡರ್ ಹತ್ರ ಬಂತು. ಹಿಂಗೆ ಬಂತ ಮಂಡ್ಯ ಜಿಲ್ಲೆಗೆ ಬಂತು. ಈಗ ಮಂಡ್ಯ ಜಿಲ್ಲೆಗೆ ಬಂದ್ಮೇಲೆ ನಾಳೆ ಕಿಕ್ಕೇರಿಗೆ ಬರುತ್ತೆ. ಸ್ವಲ್ಪ ಎಲ್ಲರೂ ಕೇಳ್ಕೊಳ್ಳಿ, ನಾಳೆ ಕಿಕ್ಕೇರಿಗೆ ಈ ಘಟನೆ ಆಗತ್ತೆ.
ಆಮೇಲೆ ಕಿಕ್ಕೇರಿ ಆದ್ಮೇಲೆ ನಾಳೆ ನಿಮ್ಮ ಮನೇಲಿ ಯಾರು ನಿಮ್ಮ ಅಕ್ಕ ತಂಗಿರು ನಿಮ್ಮ ಹೆಂಗಸು ಇರ್ತಾರೆ, ಅವ್ರಿಗೆ ಯಾವ ಮುಸ್ಲಿಂ ಎಲ್ಲ ಹಳ್ಕೊಂಡು ಹೋಗ್ತಾರೆ, ಅವ್ರ ಜೊತೆ ರೇಪ್ ಮಾಡ್ತಾರೆ, ನಿಮ್ಮ ಕಣ್ಣು ಮುಂದೆ ಇದು ಆಗತ್ತೆ. ಇದು ನಾನು ಇವತ್ತು ಈ ಕೆಂಪೇಗೌಡ ಸರ್ಕಲ್ ಏನ್ ಭವಿಷ್ಯವಾಣಿ ಮಾಡ್ತಾ ಇದೀವಿ, ಒಂದು 20 ವರ್ಷ MLA ನೀವೆಲ್ಲ ನೆನ್ಕೊಂಡಿರ ಸೇಠ್ಜಿ ಹೇಳಿದ್ರು, ಇವತ್ತು ನಮ್ಮ ಕಣ್ಣು ಮುಂದೆ ಆಗ್ತಾ ಇದೆ. ಇದಕ್ಕೆ ಕಾಸು ಇವತ್ತು ನಮ್ಮ ಕಣ್ಣು ಮುಂದೆ ಆಗ್ತಾ ಇದೆ. ಇದಕ್ಕೆ ಕಾಶ್ಮೀರಕ್ಕೆ ನೋಡಿ ಏನ ಪರಿಸ್ಥಿತಿ ಆಗಿತ್ತು, ಅಲ್ಲೇ 90,000 ಹಿಂದೂಗಳು ಕಾಶ್ಮೀರ ಬುಟ್ಟ ಎಲ್ಲ ಹೊರಗಡೆ ಬಂದ್ರು, ಓಡ್ ಬಂದ್ರು. ಎಲ್ಲ ಆ ಕಾಶ್ಮೀರ ಹಿಂದೂ ಎಲ್ಲ ಒಳ್ಳೆ ಒಳ್ಳೆ ಬಂಗ್ಲೆ ಇತ್ತು, ಒಳ್ಳೆ ಮನೆ ಇತ್ತು, ಒಳ್ಳೆ ಜಮೀನಿತ್ತು, ಒಳ್ಳೆ ಆಸ್ತಿ ಇತ್ತು, ಎಲ್ಲ ಬಿಟ್ಬಿಟ್ಟು ಎಲ್ಲ ಬಂದ್ರು. ಯಾಕೆ ಬಂದ್ರು? ಯಾಕೆ ಅಂದ್ರೆ ಈ ದೇಶದ್ರೋಹಿ ಅಲ್ಲ, ಈ ಉಗ್ರಗಾಮಿಗಳು, ಈ ಮುಸ್ಲಿಂ ಎಲ್ಲ ಕಷ್ಟ ಕೊಟ್ಟಿ ಪಾಪ ಅವರು ಹೋದ್ ರಾಜ್ಯ ಬಿಟ್ಟ ಬಂದ್ರು. ಅದೇ ಪರಿಸ್ಥಿತಿ ನೋಡಿ, ಸ್ವಲ್ಪ ದಿವಸ ಆಮೇಲೆ ನಮ್ಮ ಕಿಕ್ಕೇರಿಗೆ ಬರುತ್ತೆ. ನೀವು ಈ ಹಿಂದೂ ಸಂಘಟನೆಗೆ ಸಪೋರ್ಟ್ ಕೊಟ್ಟಿಲ್ಲ ಅಂದ್ರೆ ನಿಮ್ಮ ಕಣ್ಣು ಮುಂದೆ ನಿಮ್ಮ ಅಕ್ಕ ತಂಗಿರಿಗೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.